Hi friends, welcome back to my channel. ಇವತ್ತು ಬುದ್ ಗುರುವಾರ ಗುರುವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಬೇಕು, ಏನು ಮಾಡೋಣ ಅಂತ ನೋಡಿಬಿಟ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಇವಾಗ ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡ್ತಿದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಒಂದೇ ಒಂದು ಬೀಟ್ರೂಟ್ ಇತ್ತು, ಅದಕ್ಕೇ ಒಂದೆರಡು ಕ್ಯಾರೆಟ್ನ ತುರಿದ್ಬಿಟ್ಟು ಕ್ಯಾರೆಟ್ ಮತ್ತು ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನಪ್ಪ ಮಾಡೋದು ಅಂದ್ಬಿಟ್ಟು ಯೋಚನೆ ಮಾಡ್ತಿದ್ದೆ. ಅಷ್ಟೊತ್ತಿಗೆ ಫ್ರಿಜ್ಜಲ್ಲಿ ದೋಸೆ ಇಟ್ಟಿಟ್ಟಿದ್ದು ನೆನಪಿತ್ತು, ನೆನಪಂತು. ಹಾಗಾಗಿ ಇವಾಗ ದೋಸೆ ಮಾಡಿಬಿಟ್ಟು ಸಿಂಪಲಾಗಿ ಬೀಟ್ರೂಟ್ ಪಲ್ಯ ಮಾಡಿಬಿಡೋಣ ಅಂತ, ಬೆಳಗಿನ ಬ್ರೇಕ್ಫಾಸ್ಟ್ ಆಗುತ್ತಲ್ಲ ಹಾಗಾಗಿ ಇವಾಗ ಬ್ರೇ ಇದು ಪಲ್ಯ ಮಾಡ್ತಾಯಿದ್ದೀನಿ, ಬೀಟ್ರೂಟ್ ಪಲ್ಯ. ಬೀಟ್ರೂಟ್ ಒಂದೇ ಒಂದು ಇದ್ದಿದ್ದರಿಂದ ಒಂದೆರಡು ಕ್ಯಾರೆಟ್ ತುರಿದ್ಬಿಟ್ಟು ಬೀಟ್ರೂಟು ಕ್ಯಾರೆಟ್ ಪಲ್ಯ ಮಾಡ್ತಾಯಿದ್ದೀನಿ. ಸಿಂಪಲಾಗೆ ಮಾಡೋದು, ಏನು ಜಾಸ್ತಿ ಏನಿದೆಲ್ಲ ಬೇಗ ಆಗಿಬಿಡುತ್ತೆ ಇದು ಪಲ್ಯ ಅಂದ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಆ ಕಡೆ ಬಿಸಿನೀರಿಗೂ ಸಹ
ಆಲ್ರೆಡಿ ಕ್ಯಾರೆಟು ಮತ್ತು ಬೀಟ್ರೂಟ್ ಎರಡು ತುರಿದಿಟ್ಟಿದ್ದೀನಿ. ಈ ಕಡೆ ದೋಸೆ ಹಿಟ್ಟಿಗೂ ಸಹ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಪಲ್ಯ ಆದಮೇಲೆ ದೋಸೆ ಹಾಕಬೇಕು. ಈ ಕಡೆ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ.
ಪಲ್ಯ ಏನು ನಾನೇನು ಜಾಸ್ತಿ ಇದಾಗಿ ಮಾಡ್ತಿಲ್ಲ, ಸಿಂಪಲಾಗಿ ಮಾಡ್ತಿದ್ದೀನಿ. ಇದೊಂದು ಟೆನ್ ಮಿನಿಟ್ಸ್ಗೆಲ್ಲ ರೆಡಿ ಆಗಿಬಿಡುತ್ತೆ. ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಕಡಲೆಬೇಳೆ ಉದ್ದಿನಬೇಳೆನ ಕೆಂಪಾಗೋವರೆಗೂ ಹುರ್ಕೊಂಡು ಆಮೇಲೆ ಸಾಸಿವೆ, ಕರಿಬೇವು, ಈರುಳ್ಳಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೊಂಡು ಒಂದೇ ಒಂದು ಟೊಮೆಟೊ ಮತ್ತು ತುರಿದಿಟ್ಕೊಂಡಿರೋಂಥ ಬೀಟ್ರೋಟು, ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ ಪಲ್ಯ. ಇದು ಪಲ್ಯ ಚೆನ್ನಾಗಿರುತ್ತೆ ದೋಸೆಗೆಲ್ಲ, ಹಾಗಾಗಿ ಇವಾಗ ಮಾಡ್ತಿದ್ದೀನಿ. ನಮ್ಮ ಮನೇಲಿ ಇದು ಪಲ್ಯ ಎಲ್ಲರಿಗೂ ಇಷ್ಟ ಆಗುತ್ತೆ, ಆಗ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇವಾಗ ಪಲ್ಯ ಮಾಡಿದ್ದಾಯಿತು. ಇವಾಗ ದೋಸೆಗೆ ಹಾಕ್ತಿದ್ದೀನಿ.
ದೋಸೆನೇ ಎದ್ದೊಳ್ಳಿಲ್ಲ, ಅದಕ್ಕೆ ಬೇರೆ ತವ ಇಟ್ಟಿದ್ದೀನಿ.
ಯಾಕೋ ಫಸ್ಟ್ ಒಂದು ಹಂಚಿಟ್ಟಿದ್ದೆ, ಅದರಲ್ಲಿ ಯಾಕೋ ದೋಸೆ ನೀಟಾಗಿ ಎದ್ದೊಳ್ತಿರ್ಲಿಲ್ಲ. ಅದಕ್ಕೆ ಇವಾಗ ಬೇರೆ ಹಂಚಿಟ್ಬಿಟ್ಟು ದೋಸೆ ತವನ ಇಟ್ಬಿಟ್ಟು ದೋಸೆ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ದೋಸೆ ಮಾಡೋಕ್ಕಿಂತ ಮುಂಚೆ ನನ್ನ ಮಗಂಗೆ ಯಾಕೋ ಗಂಟ್ಲು ಕಟ್ಟಿತ್ತು, ಹಾಗಾಗಿ ಮನೆ ಮದ್ದನ್ನು ಮಾಡ್ತಿದ್ದೀನಿ. ಇದು ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಒಂದು ಸಲ ಟ್ರೈ ಮಾಡಿ, ಇದು ವರ್ಕ್ ಆಗುತ್ತೆ. ವ ಒಂದೇ ದಿನದಲ್ಲೇ ಗೊತ್ತಾಗುತ್ತೆ. ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಹಾಕಿ ನೋಡಿ, ನಿಮಗೆ ಒಂದೇ ದಿನದಲ್ಲೇ ರಿಸಲ್ಟ್ ಸಿಕ್ಬಿಡುತ್ತೆ. ಅಷ್ಟೊತ್ತಿಗೆ ನನ್ನ ಮಗ ದೋಸೆ ಹಂಚಿಟ್ನಲ್ಲ, ದೋಸೆ ಮಾಡ್ತಿದ್ದಾರೆ ಅಂದ್ಬಿಟ್ಟು ಅಮ್ಮ ನಾನು ಹಾಕ್ತೀನಿ ದೋಸೆ ಅಂದ್ಬಿಟ್ಟು ಸಣ್ಣ ಸಣ್ಣ ದೋಸೆ ಅವನಿಗಿಷ್ಟ, ಈ ರೀತಿ ಪುಟ್ಟ ಪುಟ್ಟದು ಹಾಕ್ಕೊಟ್ರೆ ಆರಾಮಾಗಿ ತಿನ್ಕೊತಾನೆ. ಅದಕ್ಕೋಸ್ಕರ ಇವಾಗ ಪುಟ್ಟ ಪುಟ್ಟ ದೋಸೆ ಹಾಕ್ತೀನಿ ಅಂತ ಬಂದಿದ್ದಾನೆ. ಸ್ಟವ್ ಮುಂದೆ ನಾವು ಬಿಡಲ್ಲ, ನಾನೇನಾದರೂ ಅಲ್ಲಿ ಇರ್ತೀನಿ ಅಂದರೆ ಮಾತ್ರನೇ ದೋಸೆ ಎಲ್ಲ ಹಾಕಕ್ಕೆ ಬಿಡ್ತೀನಿ. ನಾನಿಲ್ಲ ಅಂದರೆ ಅವನ್ನ ಗ್ಯಾಸ್ ಹತ್ರ ಎಲ್ಲ ಬಿಡಲ್ಲ, ಯಾಕಂದರೆ ಭಯ ಅಲ್ವಾ. ಹಾಗಾಗಿ ಇವಾಗಲೂ ಅಷ್ಟೇ ದೋಸೆ ಹಾಕಬೇಕಾದ್ರೆ ಎಲ್ಲಿ ಇರ್ತಾನೋ ಅಂದ್ಬಿಟ್ಟು ಸುಟ್ಕೊಂಬಿಡ್ತಾನೋ ಅಂದ್ಬಿಟ್ಟು ನಾನು ಕೈ ಇಟ್ಕೊಳಕ್ಕೆ ಹೋಗ್ತಿದ್ದೀನಿ. ಬೇಡ ಬಿಡಮ್ಮ ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವನೇ ಹಾಕ್ತಿದ್ದಾನೆ. ಚಿಕ್ಕ ಚಿಕ್ಕದು ಪುಟ್ಟ ಪುಟ್ಟ ದೋಸೆ, ಮಕ್ಳಿಗೆ ಈ ರೀತಿ ಪುಟ್ಟ ಪುಟ್ಟ ದೋಸೆ ಮಾಡಿಕೊಟ್ರೆ ಇಷ್ಟ ಆಗುತ್ತೆ, ಹಾಗಾಗಿ ಅವನು ಮಾಡ್ಕೊತಿದ್ದಾನೆ.
ಅವನ ಹತ್ರ ಪುಟ್ಟ ಪುಟ್ಟ ದೋಸೆ ಒಂದ್ಸಲ ಹಾಕಿಸ್ಬಿಟ್ಟು ಸರಿ ಆಯಿತು ಹೋಗಪ್ಪ ಅಂತ ಕಳಿಸಿ, ಅವನಿಗೆ ಕಷಾಯ ಮಾಡಿದ್ನಲ್ಲ ಅದನ್ನು ಕೊಡೋ ಕುಡಿಯೋಕೆ ಕೊಟ್ಟೆ. ಕುಡ್ಕೊತಾನೆ, ಸಿರಪ್ಗೆ ಹಠ ಮಾಡ್ತಾನೆ. ಈ ಕಷಾಯ ಹೋಮ್ ರೆಮಿಡಿ ಮಾಡಿಕೊಡ್ತು ಅಂದರೆ ಆರಾಮಾಗಿ ಕುಡ್ಕೊತಾನೆ, ಏನು ಹಠ ಮಾಡಲ್ಲ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ದೋಸೆ ಮತ್ತು ಬೀಟ್ರೋಟ್ ಪಲ್ಯ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಟ್ಟು ಹಸ್ಬೆಂಡ್ ಆಫೀಸ್ಗೆ ಕಳಿಸಿ, ಮಗನ ಸ್ಕೂಲಿಗೆ ಕಳಿಸಿ, ಆಮೇಲೆ ನಾನು ಅಡುಗೆಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟೊತ್ತಿಗೆ ಹಸ್ಬೆಂಡು ಸೊಪ್ಪು ತೊಗೊಂಬಂದಿದ್ರು ಬೆಳಗ್ಗೆನೇ. ಇವತ್ತು ಬೇಗ ಎದ್ದಿದ್ರು ಅಂದ್ಬಿಟ್ಟು ವಾಕಿಂಗ್ ಹೋಗಿದ್ರು. ಹಾಗಾಗಿ ಬರ್ತಾ ಸೊಪ್ಪು ತಂದಿದ್ರು, ಫ್ರೆಶ್ ಆಗಿತ್ತು. ಅದಕ್ಕೆ ಇವಾಗ ಮೊಸೊಪ್ಪು ಮಾಡಿಬಿಡೋಣ ಮಧ್ಯಾಹ್ನಕ್ಕೆ ಅಡುಗೆಗೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದೇ ಟೈಮಿಗೆ ದೋಸೆ ಮಾಡಿದ್ದು.
ಒಂದು ಬಾಕ್ಸ್ಗೆ ಟಿಶ್ಯೂ ಪೇಪರ್ ಇರುತ್ತಲ್ಲ, ಟಿಶ್ಯೂ ಪೇಪರ್ನ ಕೆಳಗಿಡಿ. ಆವಾಗ ಒಂದು ತಿಂಗಳವರೆಗೂ ಆರಾಮ್ಸೆ ಇಟ್ಕೋಬೋದು, ಕೊತ್ತಂಬರಿ ಹಾಳಾಗಲ್ಲ. ನೋಡಿ ಕಾಣಿಸ್ತಿದ್ಯಾ ಟಿಶ್ಯೂ? ಹಾಂ, ಈಗ ಸ್ಟೋರ್ ಮಾಡ್ತು ಅಂದರೆ ಫ್ರೆಶ್ ಆಗಿರುತ್ತೆ, ಪ್ಲಸ್ ಕೆಡೋದು ಇಲ್ಲ. ಈ ರೀತಿ ಒಂದು ತಿಂಗಳು ಅಪ್ ಟು ಒನ್ ಮಂತ್ವರೆಗೂ ಸ್ಟೋರ್ ಮಾಡ್ಬೋದು ಕೊತ್ತಂಬರಿ ಸೊಪ್ಪು.
ಹೇಗಿದ್ರು ಸೊಪ್ಪು ಸೋಸ್ತಿದ್ನಲ್ಲ, ಹಾಗೆ ನಾನು ನೈಟ್ ಟೈಮ್ ಏನು ಬಿಗ್ ಬಾಸ್ ನೋಡಲ್ಲ, ಯಾಕಂದರೆ ಅದು ನೈನ್ ತರ್ಟಿಯಿಂದ ಲೆವೆನ್ ಓ ಕ್ಲಾಕ್ವರೆಗೂ ಬರುತ್ತಲ್ಲ, ಹಾಗಾಗಿ ನಾನು ನೋಡಲ್ಲ. ಬೆಳಗ್ಗೆ ಹೊತ್ತು ರೀಕ್ಯಾಪ್ ಬೆಳಗ್ಗೆ ಹಾಕ್ತಾರಲ್ಲ ಆವಾಗ ನೋಡ್ತೀನಿ. ಇವಾಗ ಬಿಗ್ ಬಾಸ್ನ ನೋಡಿಕೊಂಡು ನಾನು ಸೊಪ್ಪನ್ನ ಸೋಸ್ಕೊತಿದ್ದೀನಿ. ಸ್ವಲ್ಪ ಸೊಪ್ಪು ಸ್ವಲ್ಪ ಜಾಸ್ತಿನೇ ತಂದುಬಿಟ್ಟಿದ್ರು ಹಸ್ಬೆಂಡು, ಸರಿ ಆಯಿತು ಅಂದ್ಬಿಟ್ಟು ಇವಾಗ ಕ್ಲೀನ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಸೊಪ್ಪು ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಬಸ್ಸಾರು ಇಲ್ಲ ಅಂದರೆ ಉಪ್ಸಾರು ಏನಾದರೂ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಇವಾಗ ಕ್ಲೀನ್ ಮಾಡ್ಕೊತಿದ್ದೀನಿ.
ಇವಾಗ ಸೊಪ್ಪೆಲ್ಲ ಸೋಸಿದಾಯಿತು. ಇವಾಗ ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತ ರೆಡಿ ಮಾಡಬೇಕು. ಹೇಗಿದ್ರು ಸೊಪ್ಪು ತಂದಿದ್ದಾರಲ್ಲ, ಮಿಕ್ಸ್ ಮೊಸು ಮಿಕ್ಸ್ ಸೊಪ್ಪು ಇದೆಯಲ್ಲ, ಹಾಗಾಗಿ ಮೊಸೊಪ್ಪು ಮಾಡಿಬಿಡೋಣ ಅಂತ. ಸೊಪ್ಪು ಸ್ವಲ್ಪ ಜಾಸ್ತಿನೇ ಇದೆ, ಸ್ವಲ್ಪನೇ ಸ್ವಲ್ಪ ಎತ್ತಿಟ್ಟಿದ್ದೀನಿ, ಸ್ವಲ್ಪ ಇವಾಗ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸೊಪ್ಪು ತೊಳೆದಿಟ್ಟಿದ್ದೀನಿ. ಇವಾಗ ಮೊಸೊಪ್ಪಿಗೆ ಬೇಯಕ್ಕಿಡಬೇಕು. ಬೇಯಕ್ಕಿಟ್ಬಿಟ್ಟು ಆಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿ ಮನೆ ಕಸ ಗುಡಿಸಿ ನೆಲ ಒರೆಸ್ಬೇಕು. ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೂ ಸಹ ಹೋಗಬೇಕು, ರಾಯರ ಮಠಕ್ಕೆ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಫಸ್ಟು ಸೊಪ್ಪನ್ನ ಬೇಯಕ್ಕೆ ಇಟ್ಬಿಡ್ತೀನಿ.
ಇವಾಗ ಮೊಸೊಪ್ಪಿಗೆ ಅಂದ್ಬಿಟ್ಟು ಸೊಪ್ಪನ್ನ ಬೇಯಕ್ಕಿಟ್ಟಿದ್ದೀನಿ. ಏನಿಲ್ಲ, ನಾನು ಸಿಂಪಲಾಗಿ ಮಾಡೋದು. ಕೆಲವರು ಸಾಂಬಾರು ಪೌಡರೆಲ್ಲ ಹಾಕ್ಬಿಟ್ಟು, ಸಾಂಬಾರು ಪೌಡರ್ ಧನಿಯಾ ಪೌಡರೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ಆ ರೀತಿಯೂ ಮಾಡ್ತೀನಿ. ನಾನು ಇಲ್ಲಿ ಸಿಮ್ ಇವತ್ತು ಸಿಂಪಲಾಗಿ ಮಾಡ್ತಿದ್ದೀನಿ. ಸ್ವಲ್ಪ ತೊಗರಿಬೇಳೆ, ಮಿಕ್ಸು ಸೊಪ್ಪು, ಆಲೂಗೆಡ್ಡೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಇಷ್ಟನ್ನು ಬೇಯಿಸ್ಕೊಂಡು ಇವಾಗ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಅದನ್ನು ರುಬ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಕಾಯಿನ ರುಬ್ತೀನಿ. ಕಾಯಿ ಚೂರು ಒಂದು ಸ್ಪೂನ್ ಎರಡು ಸ್ಪೂನಷ್ಟು ಕಾಯಿನ ತರ್ತರಿಯಾಗಿ ರುಬ್ತೀನಿ. ನಾನು ಸೊಪ್ಪನ್ನ ಪೂರ್ತಿ ನುಣ್ಣಗೆ ರುಬ್ಬಲ್ಲ, ಈ ರೀತಿ ನನಗೆ ಬಾಯಿಗೆ ಸಿಗಬೇಕು. ಸಾಂಬಾರಿಗೆಲ್ಲ ರೆಡಿ ಮಾಡಿಟ್ಟೆ, ಬಟ್ ಒಗ್ಗರಣೆ ಒಂದು ಮಾಡಿರಲಿಲ್ಲ. ಮನೆ ಕೆಲಸ ಎಲ್ಲ ಮುಗಿಸಿ ಹಾಗೆ ಫ್ರೆಶ್ ಅಪ್ ಆಗಿ ಇವಾಗ ರಾಯರ ಮಠಕ್ಕೆ ಬಂದಿದ್ದೀನಿ.
ರಾಯರ ಮಠಕ್ಕೆ ನಾನು ಪ್ರತಿ ಗುರುವಾರವೂ ಹೋಗ್ತೀನಿ. ಅಲ್ಲಿ ರಾಯರ ಮಠಕ್ಕೆ ಹೋಗಲಿಲ್ಲ ಅಂದರೆ ಏನೋ ಒಂಥರ ಮನ್ಸಿಗೆ ಸಮಾಧಾನನೇ ಇರಲ್ಲ. ಪ್ರತಿ ಗುರುವಾರನೂ ಹೋಗಿ ಹಾಗೆ ಬರ್ತಾ ರಾಯರ ಮಠದಿಂದ ಬರ್ತಾ ನನ್ನ ಮಗನ ಸ್ಕೂಲ್ ಬಿಡೋ ಟೈಮು ಸಹ ಆಗಿತ್ತು. ಸ್ಕೂಲಿಂದ ಕರ್ಕೊಂಬಂದು ಇವಾಗ ಅಡುಗೆ ಮಾಡಬೇಕು. ಸಾಂಬಾರ್ಗೆ ಒಗ್ಗರಣೆ ಮಾಡಿರಲಿಲ್ಲ, ಹಾಗೆ ರೈಸ್ಗೂ ಸಹ ಮಾಡಿರಲಿಲ್ವಲ್ಲ. ಇವಾಗ ರೈಸ್ಗೆ ಇಟ್ಟಿದ್ದೀನಿ, ಈ ಕಡೆ ಸಾಂಬಾರು ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು. ಒಂದು ಕಡೆ ಸಾಂಬಾರು ಬೇಯ್ತಾ ಇದೆ, ಈ ಕಡೆ ರೈಸು ಸಹ ಆಗ್ತಿದೆ. ಇವಾಗ ದಿನ ಮಧ್ಯಾಹ್ನ ಊಟ ಬಂದುಬಿಟ್ಟು ಅನ್ನ, ಮೊಸೊಪ್ಪು ಮತ್ತು ಬೆಳಗ್ಗೆ ಬೀಟ್ರೋಟ್ ಪಲ್ಯ ಮಾಡಿದ್ನಲ್ಲ ಅದನ್ನು ಸಹ ಹಾಕ್ಕೊಂಡು ಇವಾಗ ಊಟ ಮಾಡ್ತಿದ್ದೀನಿ. ಮತ್ತು ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮತ್ತು ನಾನು ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಹೇಗಿತ್ತು, ಮಧ್ಯಾಹ್ನ ಮಾಡಿದ್ದೆ ಸಾಂಬಾರು ಇತ್ತಲ್ಲ, ಹಾಗಾಗಿ ಸಾಂಬಾರನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಮುದ್ದೆ ಮಾಡೋಕ್ಕೆ ಹಸಿಟ್ಟು ಖಾಲಿ ಆಗಿಬಿಟ್ಟಿತ್ತು, ರಾಗಿ ಹಿಟ್ಟು. ಅದಕ್ಕೆ ಇವಾಗ ರೈಸ್ಗೆ ಇಟ್ಟಿದ್ದೀನಿ. ರೈಸ್ ಆಲ್ರೆಡಿ ಆಲ್ ಮಾಡಿದ್ದೆ ನಾನು. ಇವಾಗ ನನ್ನ ಮಗ ಮ್ಯಾಗಿ ಬೇಕು ಅಂತ ಕೇಳ್ತಿದ್ದ, ಹಾಗಾಗಿ ಅವನಿಗೆ ಅವನಿಗೆ ಅಂತ ಮ್ಯಾಗಿನ ಮಾಡ್ತಾಯಿದ್ದೀನಿ. ಈ ಸೈಡು ಆ ಸೈಡು ಸಾಂಬಾರು ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಇದ್ರ ಜೊತೆಗೆ ಇವಾಗ ಫುಲ್ ಚಳಿ ಆಗ್ತಿರೋದ್ರಿಂದ ಬಿಸಿ ಬಿಸಿ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಬಜ್ಜಿಗೂ ಸಹ ರೆಡಿ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂದ್ಬಿಟ್ಟು. ಮತ್ತು ನನ್ನ ಮಗ ಕಬಾಬ್ ಬೇಕು ಅಂತ ಕೇಳ್ತಿದ್ದ, ಕಬಾಬ್ ಬೇಡ ಅಂದ್ಬಿಟ್ಟು ಮನೇಲೇ ಮಾಡಿಕೊಡ್ತೀನಿ ಬಿಡು ಅಂದ್ಬಿಟ್ಟು ಇವಾಗ ಹೂಕೋಸಿತ್ತು, ಹೂಕೋಸಲ್ಲಿ ಕಬಾಬ್ ಮಾಡೋಣ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಬಜ್ ಬಜ್ಜಿ ಮಾಡೋ ಪ್ಲ್ಯಾನ್ ಅಷ್ಟೇ ಇದ್ದಿದ್ದು, ಕಬಾಬ್ ಮಾಡೋ ಪ್ಲ್ಯಾನ್ ಏನಿರಲಿಲ್ಲ. ಅವ್ನು ಕೇಳಿದ್ನಲ್ಲ ಅಂದ್ಬಿಟ್ಟು ಅವನಿಗೋಸ್ಕರ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತರಕಾರಿನೂ ತಿಂದಂಗೆ ಆಗುತ್ತಲ್ಲ ಆ ಪ್ಲ್ಯಾನಲ್ಲಿ ಇವಾಗ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಬಜ್ಜಿಗೆ ಅಂದ್ಬಿಟ್ಟು ಹಿಟ್ಟನ್ನ ಕಲಸಿಡ್ತಿದ್ದೀನಿ. ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಸೋಡಾ, ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಅರಶಿನ ಪೌಡರ್ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ ಬಜ್ಜಿ ಹಾಕೋ ಹಿಟ್ಟಿನ ಅದಕ್ಕೆ. ಇವಾಗ ಸಾಂಬಾರು ಸಹ ಬಿಸಿಯಾಗಿತ್ತು, ಅದಕ್ಕೆ ಮ್ಯಾಗಿನ ಆ ಸೈಡ್ ಶಿಫ್ಟ್ ಮಾಡಿಬಿಟ್ಟು ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈ ಕಡೆ ಹೂಕೋಸನ್ನು ಸಹ ನಾನು ಬಿಸಿನೀರಲ್ಲಿ ಬಿಸಿನೀರಲ್ಲಿ ಸ್ವಲ್ಪ ಅರಶಿನ ಹಾಕ್ಬಿಟ್ಟು ಇಟ್ಟಿದ್ದೆ ಒಂದು ಹತ್ತು ನಿಮಿಷ. ಇವಾಗ ಅದನ್ನು ನೀರು ತೆಗೆದ್ಬಿಟ್ಟು, ಮೊನ್ನೆ ಎಕ್ಸಿಬಿಷನ್ಗೆ ಹೋದಾಗ ಕಬಾಬ್ ಪೌಡರ್ ತಂದಿದ್ವಲ್ಲ ಅದು ಹಾಗೆ ಇತ್ತು, ಸರಿ ಆಯಿತು ಇರು ಇವಾಗ ಅದನ್ನೇ ಹಾಕ್ಬಿಟ್ಟು ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸಖತ್ತಾಗಿತ್ತು, ಯಾವುದೇ ಕಲರ್ ಏನು ಯೂಸ್ ಮಾಡಿರಲಿಲ್ಲ. ಆ ಪ್ಯಾಕೆಟ್ ಓಪನ್ ಮಾಡಿದ ತಕ್ಷಣವೇ ಚಿಲ್ಲಿ ಪೌಡರ್ದು ಘಾಟ್ ಹಾಗೆ ಮೂಗುಗೆ ಬಡಿತಿತ್ತು. ಇದು ಏನಿಲ್ಲ, ರೆಡಿಮೇಡ್ ಪೌಡರು, ಅದು ಯೂಸ್ ಮಾಡಿಬಿಟ್ಟು ಏನು ಹಾಕೋಂಗಿಲ್ಲ, ಪೌಡರ್ ಹಾಕ್ಬಿಟ್ಟು ಒಂದು ಎರಡು ಸ್ಪೂನ್ ನೀರು ಹಾಕ್ಬಿಟ್ಟು ಕಲಿಸ್ಕೋಬೇಕು ಅಷ್ಟೇ. ಒಂದು ಎರಡು ಸ್ಪೂನ್ ಪೌಡರು, ಒಂದು ಎರಡು ಸ್ಪೂನು ನೀರು, ಉಪ್ಪು, ಚಿಲ್ಲಿ ಪೌಡರ್ ಏನು ಹಾಕೋದೇ ಬೇಡ, ಎಲ್ಲ ಅದರಲ್ಲೇ ಇರುತ್ತೆ. ಕಲಿಸ್ಬಿಟ್ಟು ಇಮಿಡಿಯೇಟಾಗಿ ಎಣ್ಣೆಯಲ್ಲಿ ಹಾಕಿ ಕರಿಯೋದು. ಫಸ್ಟ್ ಇದನ್ನೇ ಮಾಡ್ತಾಯಿದ್ದೀನಿ, ಅವ್ನು ಕೇಳ್ತಿದ್ನಲ್ಲ ಹಾಗಾಗಿ ಮ್ಯಾಗಿ ಜೊತೆ ಹಾಕ್ಕೊಟ್ರೆ ತಿಂತಾನೆ ಅಂದ್ಬಿಟ್ಟು ಇವಾಗ ಫಸ್ಟು ಅದನ್ನೇ ಹಾಕ್ಬಿಟ್ಟು ಡೀಪ್ ಫ್ರೈ ಮಾಡ್ತಿದ್ದೀನಿ. ಇದೇನು ಒಂದು ಐದು ನಿಮಿಷಕ್ಕೆ ಆಗಿಬಿಡುತ್ತೆ. ಇದು ಮಾಡಿಟ್ಟಿದ್ದಂಗೆ ಖಾಲಿ ಆಗೋಯ್ತು. ಸ್ವಲ್ಪನೇ ಮಾಡಿದ್ದೆ, ಸ್ವಲ್ಪನೇ ಇತ್ತು ಹೂಕೋಸು, ಖಾಲಿ ಆಗಿಬಿಟ್ಟಿತ್ತು. ಸ್ವಲ್ಪ ಇದು ಮಾಡೋ ಪ್ಲ್ಯಾನ್ ಇರಲ್ವಲ್ಲ, ಸ್ವಲ್ಪನೇ ಮಾಡಿದ್ದೆ, ಬಟ್ ಖಾಲಿನೇ ಆಗೋಯ್ತು. ಬಜ್ಜಿ ಒಂದು ಟ್ರಿಪ್ ಹಾಕೋಷ್ಟ್ರಲ್ಲೇ ಇದು ಖಾಲಿನೇ ಆಗೋಗಿತ್ತು.
ಇನ್ನು ಬೇಕು ಅಂತ ಕೇಳ್ತಿದ್ದೆ, ಇನ್ನೊಂದ್ಸಲ ತಂದುಬಿಟ್ಟು ಮಾಡಿಕೊಡ್ತೀನಿ ಬಿಡಪ್ಪ ಅಂದ್ಬಿಟ್ಟು. ಇನ್ನು ಪೌಡರ್ ಹೇಗಿದ್ರು ಇತ್ತಲ್ಲ, ಸರಿ ಇನ್ನೊಂದ್ಸಲ ಯಾವಾಗಲಾದರೂ ತೊಗೊಂಬಂದು ಮಾಡಿಕೊಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಇವಾಗ ಮಾಡಿಕೊಟ್ಟಿದ್ದೀನಿ. ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿದೆ ಟೇಸ್ಟ್ ಮಾತ್ರ, ನಂಗೆ ತುಂಬಾ ಇಷ್ಟ ಆಯಿತು. ನೋಡಿ, ಯಾವುದೇ ರೀತಿಯಾದಂಥ ಕಲರ್ ಇಲ್ಲ. ನೋಡಿ ಎಷ್ಟು ಸಕ್ಕತ್ತಾಗಿ ಬಂದಿದೆ ಟೇಸ್ಟು. ನೋಡಿ, ರೈಸು ಸಹ ಆಗಿತ್ತು. ಈ ಸೈಡ್ ಬಜ್ಜಿ ಹಾಕ್ತಾಯಿದ್ದೀನಿ, ಬಜ್ಜಿನೂ ಚೆನ್ನಾಗಿ ಬಂದಿತ್ತು. ಇವತ್ತಿನ ನೈಟ್ ಡಿನ್ನರ್ ಬಂದುಬಿಟ್ಟು ಅನ್ನ, ಮೊಸೊಪ್ಪು, ಬಜ್ಜಿ. ಊಟ ಎಲ್ಲ ಆಯಿತು. ಇವಾಗ ಕಿಚನು ಸಹ ಕ್ಲೀನ್ ಮಾಡಿಬಿಡ್ತೀನಿ ನಾನು ನೈಟ್ ಟೈಮೇ. ಆದಷ್ಟು ನೈಟೇ ಕ್ಲೀನ್ ಮಾಡ್ತೀನಿ, ಒಂದೊಂದು ಟೈಮ್ ಆಗಲ್ಲ, ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊತೀನಿ. ಇವತ್ತು ನೈಟೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಉಳಿದಿದ್ದೆಲ್ಲ ಸ್ವಲ್ಪ ಎತ್ತಿಟ್ಟಿದ್ದೆ. ಸಾಂಬಾರು ಸ್ವಲ್ಪ ಮಿಕ್ಕಿತ್ತು, ಸ್ವಲ್ಪ ರೈಸ್ ಮಿಕ್ಕಿತ್ತು, ಹಾಗೆ ಬಜ್ಜಿನೂ ಸಹ ಮಿಕ್ಕಿತ್ತು. ಎಲ್ಲ ಕ್ಲೀನ್ ಮಾಡಿ ನೀಟಾಗೆಲ್ಲ ಎತ್ತಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. Bye. ಮತ್ತೊಂದು ವಿಡಿಯೋ ಜೊತೆ.